ಮಾತಾಡ. ನಮಸ್ಕಾರ ನಮ್ಮೆಲ್ಲ ಆತ್ಮೀಯ ಕನ್ನಡದ ಬಂಧುಗಳೇ, ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಿರಂತರವಾಗಿ ನೆಲ ಜಲ ಭಾಷೆಗಾಗಿ, ನಾಡಿನ ಉಳಿವಿಗಾಗಿ, ನಮ್ಮ ನಿಮ್ಮೆಲ್ಲರ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಇಂಥ ಹೋರಾಟಗಳನ್ನ ಸಾಮಾಜಿಕ ಜಾಲತಾಣದ ಮೂಲಕ ವೀಕ್ಷಣೆ ಮಾಡಿದಂತ ನಮ್ಮ ಪ್ರೇಮ್ ಸುಂದರ್ ಅವರು ಖುದ್ದಾಗಿ ನಮ್ಮ ಕಚೇರಿಗೆ ಬಂದು ನಮ್ಮ ಬಳಗದ ಜೊತೆ ಕೈ ಜೋಡಿಸಿ, ಇವತ್ತು ಏನು ಅನ್ಯಾಯಗಳು ಅಕ್ರಮಗಳು ನಡೀತಾ ಇದೆ, ಇದನ್ನೆಲ್ಲ ತಡಿಬೇಕು ಅಂದ್ರೆ ಒಬ್ರು ಇಬ್ಬರಿಂದ ಸಾಧ್ಯವಿಲ್ಲ, ಸಂಘಟನೆಯಿಂದ ಮಾತ್ರ ಸಾಧ್ಯ. ನಿಮ್ಮ ಜನಪರ ಕಾರ್ಯಕ್ರಮಗಳನ್ನ ನೋಡಿ ನಾವು ಮನಸ್ಸು ಪೂರ್ತಿ ತೃಪ್ತಿಯಾಗಿ ಇವತ್ತು ನಿಮ್ಮ ಬಳಗಕ್ಕೆ ನಾವು ಕೈ ಜೋಡಿಸ್ತಾ ಇದ್ದೇವೆ. ನಾವೆಲ್ಲ ಒಗ್ಗಟ್ಟಾಗಿ ನೆಲ ಜಲ ಭಾಷೆಯನ್ನ, ಈ ನಾಡಿನ ಉಳಿವನ್ನ ನಾವು ಹೋರಾಟ ಮಾಡೋಣ. ಈ ನಾಡಿನ ನಾಡಿನ ಉಳಿವಿಗಾಗಿ ನಾವು ಹೋರಾಟ ಮಾಡೋಣ. ಸರ್ವತೋಮುಖವಾಗಿ ಎಲ್ಲಾ ಸಮಾಜದ ಒಂದು ಯುವಕರನ್ನ ಒಗ್ಗೂಡಿಸಿ ನಾವು ಅನ್ಯಾಯಗಳ ವಿರುದ್ಧ, ಅಕ್ರಮಗಳ ವಿರುದ್ಧ ಹೋರಾಟ ಮಾಡೋಣ ಅಂತ ಪ್ರೇಮ್ ಸುಂದರ್ ಪ್ರೇಮ್ ಕುಮಾರ್ ಅವರು ಇವತ್ತು ಖುದ್ದಾಗಿ ನಮ್ಮ ಕಚೇರಿಗೆ ಬಂದು ಭೇಟಿಯಾಗಿ ನಮ್ಮ ಬಳಗಕ್ಕೆ ಕೈ ಜೋಡಿಸಿದರೆ, ಇವ್ರಿಗೆ ನಮ್ಮ ಕನ್ನಡಾಂಬೆ ಶೆಲ್ಲೆ ಹಾಕೋದ್ರ ಮೂಲಕ ಹೃದಯಪೂರ್ವಕವಾಗಿ ಸ್ವಾಗತಿಸೋಣ. ತಾಯಿ ನಾಡದೇವತೆ ಚಾಮುಂಡೇಶ್ವರಿ ಐಶು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಈ ನೆಲ ಜಲ ಭಾಷೆಗಾಗಿ ಹೆಚ್ಚು ದುಡಿಲಿ ಅಂತ ಹೇಳ್ತಾ ಇವತ್ತು ಅವ್ರನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇವೆ. ಜೈ ಕನ್ನಡಾಂಬೆಗೆ, ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಮಾತ್ರ ಮರಿಬೇಡಿ.